ಫಸ್ಟು, ಸೆಕೆಂಡ್, ಥರ್ಡ್ ಪ್ಲೇಸ್ ಅಸಮರ್ಥರೇ ಬಂದಿದ್ದು, ಸಮರ್ಥರು ಯಾರು ಬರಲಿಲ್ಲ.
ಅಲ್ಲಿ ಇವ್ರು ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ, Sangeetha ಅವ್ರು ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ. ಆ ಬಾಕ್ಸಲ್ಲಿ ನಿಲ್ಲಿಸ್ತಾರೆ ಕೇಜಲ್ಲಿ. ನಾವು ಡ್ರೋನ್ಗೆ ರೆಡ್ ಬರುತ್ತೆ ಅಂದ್ಕೊಂಡಿದ್ವಿ, ಅಲ್ಲಿ ನೋಡಿದ್ರೆ ಉಲ್ಟಾಗೋಯ್ತು. ಅಲ್ಲಿ Sangeetha ಅವ್ರು ಬಂದ್ಬಿಡ್ತು. Sangeetha ಅವ್ರು ಮೂರನೇ ಪ್ಲೇಸಿಗೆ ಬಂದರು. ಕಾರ್ತಿಕ್ ಚೆನ್ನಾಗಾಗಿತ್ತು. ಈ ಸಲನೇ ಕ್ರೋಸ್ ಟುಗೆದರ್ ಹೋಗಿರೋದು. ಕಾರ್ತಿಕ್ ಫಸ್ಟ್ ಬಂದರು. ಅದು ಖುಷಿಯಾದ ವಿಷಯ ಏನಂದರೆ ಡಿಸರ್ವ್ ಅವನು ಬರಬೇಕಿತ್ತು. ಯಾಕೆಂದರೆ ಅವನ ಆಸೆ ಏನಂದರೆ ಅವ್ರ ತಂದೆ ತೀರ್ಕೊಂಡಿರೋ ಕಾರಣ ನಮ್ಮ ತಾಯಿಗೊಂದು ದೇವಸ್ಥಾನ ಕಟ್ಟಬೇಕು ಅಂದರೆ ಮನೆ ಕಟ್ಟಬೇಕು ಅಂತ ಆಸೆ ಇತ್ತು. ದೇವರು ಅವ್ರ ಕಡೆ ಕಣ್ಬಿಟ್ರು.
ಬಿಗ್ ಬಾಸ್ ಮುಗೀತು, ಕಾರ್ತಿಕ್ ವಿನ್ನರ್ ಆಗಿದ್ದಾರೆ. ಏನ್ ನಿರೀಕ್ಷೆ ಇತ್ತು ಆಕ್ಚುಲಿ ಹೋದಾಗ ಹೇಗೆ ಅನಿಸ್ತು ಆಕ್ಚುಲಿ?
ನಾವು ಮೊದಲನೇ ಒಂದು ವಾರ ಇದ್ದೆ ನಾನು. ನನಗೆ ಒಂದು ವರ್ಟಿಗೋ ಪ್ರಾಬ್ಲಮ್ ಆಯಿತು, ನಮ್ಮ ಪ್ರಾಣಿಗಳು ಬಿಟ್ಟಿರೋಕ್ಕಾಗಲಿಲ್ಲ, ಬಂದೆ. ಅವಾಗ ನಾವೆಲ್ಲ ಅಸಾಮಾನ್ಯರು, ಅಸಮರ್ಥರು. ನಾನು ಸಮರ್ಥ ಆಗಿದ್ದೆ. ಸ್ನೇಹಿತ ಕ್ಯಾಪ್ಟನ್ ಆಗಿದ ತಕ್ಷಣ ಅಸಮರ್ಥರು ಯಾರು ಮಾಡ್ತಾರೆ ನನ್ನ ಹೆಸರು ಹೇಳ್ಬಿಡ್ತಾರೆ, ನಾನು ಅಸಮರ್ಥ ಆಗ್ತೀನಿ. ನಮ್ಮದು ಗ್ಯಾಂಗು ಚೆನ್ನಾಗಿತ್ತು. ಆದರೆ ವಿಶೇಷ ಏನು ಗೊತ್ತಾ, ಫಸ್ಟು, ಸೆಕೆಂಡ್, ಥರ್ಡ್ ಪ್ಲೇಸ್ ಅಸಮರ್ಥರೇ ಬಂದಿದ್ದು, ಸಮರ್ಥರು ಯಾರು ಬರಲಿಲ್ಲ. ಆದರೆ ನನಗೆ ಹೋಪ್ಸ್ ಇದ್ದಿದ್ದು ಏನಂದರೆ, ವಿನಯ್, ಕಾರ್ತಿಕ್ಕು, ತನಿಷಾ, ಡ್ರೋನ್ ಪ್ರತಾಪು ಮತ್ತು Sangeetha, ಇವು ನಾಲ್ಕು ಮೇಲೆ ಇತ್ತು. ವರ್ತೂರ್ ಮೇಲೆ ಇತ್ತು ನನಗೆ, ವರ್ತೂರ್ ಮೇಲೆ ಇತ್ತು. ಅದೇ ಫೈನಲಿಗೆ ಬಂದಾಗ ಲಾಸ್ಟಲ್ಲಿ ವಿನಯ್ ಮತ್ತು ಇವ್ರು ಬಂದಾಗ ನನಗೇನು ಅನಿಸ್ತು, Sangeetha ಮತ್ತು ಕಾರ್ತಿಕ್ಕು ಮತ್ತು ಡ್ರೋನ್ ಮೂರು ಬರ್ತಾರೆ ಅಂದ್ಕೊಂಡಿದ್ದೆ. ಆದರೆ ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಒಂದು.
ಅಲ್ಲಿ ಇವ್ರು ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ, Sangeetha ಅವ್ರು ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ. ಅಲ್ಲಿ ನೋಡಿದ್ರೆ ಆ ಬಾಕ್ಸಲ್ಲಿ ನಿಲ್ಲಿಸ್ತಾರೆ ಕೇಜಲ್ಲಿ. ನಾವು ಡ್ರೋನ್ಗೆ ರೆಡ್ ಬರುತ್ತೆ ಅಂದ್ಕೊಂಡಿದ್ವಿ, ಅಲ್ಲಿ ನೋಡಿದ್ರೆ ಉಲ್ಟಾಗೋಯ್ತು. ಅಲ್ಲಿ Sangeetha ಅವ್ರು ಬಂದ್ಬಿಡ್ತು. Sangeetha ಅವ್ರು ಮೂರನೇ ಪ್ಲೇಸಿಗೆ ಬಂದರು. ಇವರಿಬ್ಬರಲ್ಲಿ ವೋಟಿಂಗು ಕಾರ್ತಿಕ್ ಚೆನ್ನಾಗಾಗಿತ್ತು. ಈ ಸಲನೇ ಕ್ರೋಸ್ ಟುಗೆದರ್ ಹೋಗಿರೋದು. ಕಾರ್ತಿಕ್ ಫಸ್ಟ್ ಬಂದರು. ನಮ್ಮೊಂದು ಖುಷಿ ಏನಂದರೆ, ಕಾರ್ತಿಕ್ಕು ನಮ್ಮ ಫ್ರೆಂಡ್ ಚಂದ್ರು ಅಂತ ಇದ್ದಾರೆ, ಅವ್ರ ಅಕ್ಕನ ಮಗ ಮೈಸೂರಲ್ಲಿ. ಅವರು ಸ್ಟೇಜ್ ಆ್ಯಕ್ಟರು ಚಂದ್ರು, ಸ್ವಂತ ಅವ್ರ ಅಕ್ಕನ ಮಗ. ಅವ್ರು ಆ್ಯಕ್ಚುಲಿ ಮೂಲತಃ ಚಾಮರಾಜನಗರ ಅಂದರು, ಆಮೇಲೆ ಮೈಸೂರು TK ಲೇಔಟಲ್ಲಿ ವಾಸ.
ಹುಲಿಯಾ. ಅದು ಖುಷಿಯಾದ ವಿಷಯ ಏನಂದರೆ ಡಿಸರ್ವ್ ಅವನು ಬರಬೇಕಿತ್ತು. ಯಾಕೆಂದರೆ ಅವನ ಆಸೆ ಏನಂದರೆ ಅವ್ರ ತಂದೆ ತೀರ್ಕೊಂಡಿರೋ ಕಾರಣ ನಮ್ಮ ತಾಯಿಗೊಂದು ದೇವಸ್ಥಾನ ಕಟ್ಟಬೇಕು ಅಂದರೆ ಮನೆ ಕಟ್ಟಬೇಕು ಅಂತ ಆಸೆ ಇತ್ತು. ದೇವರು ಅವ್ರ ಕಡೆ ಕಣ್ಬಿಟ್ರು, ಖುಷಿ ಆಯ್ತು ನನಗೆ.
ನಿನ್ನೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ವಾತಾವರಣ ಆಗಿತ್ತು, ಫೈನಲ್ ವಾತಾವರಣ.
ಗೊತ್ತಲ್ಲ, ಎಲ್ಲ ಕಡೆ ನಾವು ಮಾತಾಡ್ಕೋತಿದ್ದಿದ್ದು, ಅವ್ರು ಬರ್ಬೋದು ಇವ್ರು ಬರ್ಬೋದು, ಒಬ್ಬೊಬ್ರು ಒಬ್ಬ ಒಪಿನಿಯನ್ ಒಂದೊಂಥರ ಇರುತ್ತೆ. ಅವ್ರವರ ಫ್ಯಾನ್ಸ್ಗಳು ಅವ್ರವ್ರಿಗೆ ಬರ್ತಾರೆ ಅಂದ್ಕೊಂಡಿರ್ತಾರೆ. ಬಟ್ ಅದು ಮೂಲತಃ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ.
ನೀವು ಇನ್ ಕೇಸ್ ಏನಾದರೂ ಕರೆಕ್ಟಾಗಿ ಸ್ಟ್ಯಾಂಡ್ ಆಗಿ ನಮ್ಗೇನು ಸಮಸ್ಯೆ ಆಗಿಲ್ಲ ಅಂತ ಅಂದಿದ್ರೆ ಎಷ್ಟು ದಿನಗಳ ಕಾಲ ನೀವು ಇರ್ಬೋದು?
ಇಲ್ಲ, ನನಗೆ ಆಗ್ತಿರ್ಲಿಲ್ಲ. ಆ ಥರ ಇದ್ದಿರೋ ಒಂದು 5 ವಾರ ಇರ್ತಿದ್ದೆ ಅಷ್ಟೇ, ಆಗ್ತಿರ್ಲಿಲ್ಲ.
5 ವಾರ.